ಆಲೂರಲ್ಲಿ ಇರುವಂಥ ಬಿ ಡಿ ಎ ಕ್ವಾರ್ಟರ್ಸ್ಗಳು ನೋಡಿ ಹೇಗಿದೆ. ಇವೆಲ್ಲ ಪೌರ ಕಾರ್ಮಿಕರಿಗೆ, ಅಂದರೆ ಕಾಯಂ ಪೌರ ಕಾರ್ಮಿಕರಿಗೆ ಕೊಟ್ಟಿದ್ದು. ಆದರೆ ಇಲ್ಲಿ ತನಕ ಒಬ್ಬರಿಗೂ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ, ಒಬ್ಬರು ಕೂಡ ಮನೆಗಳನ್ನು ಬೀಗಗಳನ್ನ ಹಸ್ತಾಂತರ ಮಾಡಿಲ್ಲ. ಇದು ಡಂಪಿಂಗ್ ಯಾರ್ಡ್ ಥರ ಇದೆ ನೋಡಿ ಕಸ. ಹಿಂಗಿದ್ರೆ ಜನ ವಾಸ ಮಾಡೋಕ್ಕಾಗುತ್ತಾ? ಬಿ ಡಿ ಎದವ್ರಿಗೇನೋ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ, ಬಿ ಬಿ ಎಂ ಪಿ ವತಿಯಿಂದ ದುಡ್ಡು ಬಂದುಬಿಡ್ತು. ದುಡ್ಡು ಬಂದಾದ ಮೇಲೆ ಆರಾಮಾಗಿ ಅದರಲ್ಲಿ ಹಾಯಾಗಿದ್ದಾರೆ ಅವರು. ಆದರೆ ಪೌರ ಕಾರ್ಮಿಕರಿಗಂತ ಕೊಟ್ಟಿರೋದು ನೋಡಿ ಮನೆಗಳೇ. ಇಷ್ಟೊಂದು ಕಸ ಇದ್ದರೆ ಹೆಂಗೆ ವಾಸ ಮಾಡ್ತಾರೆ? ಅರ್ಧ ಕಿಲೋಮೀಟ್ರಷ್ಟಿದೆ ಕಸ. ಇಲ್ಲಿ ಕೊಟ್ಟಿರುವ ಪೌರ ಕಾರ್ಮಿಕರು ಕೆಲಸ ಮಾಡೋದು ಬೆಂಗಳೂರು ಮಹಾನಗರದಲ್ಲಿ, ಅಂದರೆ ಕೋರಮಂಗಲ, ಬಸವನಗುಡಿ ಇಂಥ ಕಡೆ ಕೆಲಸ ಮಾಡೋರಿಗೆ ಇಲ್ಲಿಂದ ಲೆಕ್ಕ ತಗೊಂಡ್ರೆ ಕಿಲೋಮೀಟ್ರು ಮಿನಿಮಮ್ ಅಂದರೂ ಇಪ್ಪತ್ತೈದು ಕಿಲೋಮೀಟ್ರ್ ಬರುತ್ತೆ ಒಂದು ಸೈಡು. ಮತ್ತೆ ಒಂದು ಸೈಡ್ ಬರಬೇಕಾದ್ರೆ ಇಪ್ಪತ್ತೈದು, ಐವತ್ತು ಕಿಲೋಮೀಟ್ರು. ಐವತ್ತು ಕಿಲೋಮೀಟ್ರ್ ಇವ್ರು ಹೋಗ್ಬಿಟ್ಟು ಅಲ್ಲಿಂದ ಇಲ್ಲಿ ಬಂದು ವಾಸ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಆದರೆ ಹಿಂಗೆ ಇಟ್ಕೊಂಡು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಏನು ಬಿ ಡಿ ಎ ಈ ಥರ ಇಟ್ಕೊಂಡು ಮನೆಗಳು ಪೌರಕಾರ್ಮಿಕ ಕೊಟ್ಟಿದ್ದಾರೆ ಅಂದರೆ ಸರ್ಕಾರ ಅಂತಾರ ಏನಂತಾರೆ? ಮೈಂಟೆನೆನ್ಸ್ ಮಾಡೋಕ್ಕಾಗಿಲ್ಲ ಅಂದರೆ ಬಿಟ್ಬಿಡ್ಬೇಕು. ಪೌರ ಕಾರ್ಮಿಕರಿಗೆ ಅವ್ರಿಗೆ ದುಡ್ಡುಗಳು ವಾಪಸ್ ಕೊಡಬೇಕು. ಇಲ್ಲಾಂದರೆ ನೀಟಾಗಿ ಮಾಡಿರಿ, ವಾಸ ಬರೋ ಥರ ವ್ಯವಸ್ಥೆ ಮಾಡಿಕೊಡಿ. ಬಸ್ ವ್ಯವಸ್ಥೆ ಮಾಡಿ, ನೀರಿನ ವ್ಯವಸ್ಥೆ ಮಾಡಿ. ಒಳ್ಳೆ ಗಾಳಿ ತಗೊಳ್ಳೋದು ಏನೇನಿಲ್ವಲ್ಲ ರೀ, ಬರೀ ಕಸ ಇದೆ ನೋಡಿರಿ. ನನಗೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಇಲ್ಲಿ. ಆ ಕಡೆ ಬಂಗ್ಲೆ ಇರೋ ಕಡೆ ಚೆನ್ನಾಗಿದೆ, ಇಲ್ಲಿ ಬಡವರಲ್ವಾ ತೊಗೊಂಡಿರೋದು, ಅದಕ್ಕೆ ಹಿಂಗಿಟ್ಟವ್ರೆ. ಬೆಂಗಳೂರು ಡೆವಲಪ್ಮೆಂಟ್ ಅಂತ ಇದೇನಾ? ಎಷ್ಟು ಡೆವಲಪ್ ಮಾಡಿದೆ ನೋಡಿ ಕಸ.